ಈ ಕಾಡ.
ನೋಡಿ ಸ್ವಾಮಿ, ಇದೆಲ್ಲ ಫುಲ್ ಕಾಡೆ. ಪಕ್ಕದಲ್ಲಿ ಹೊಳೆ, ಇದು ಫುಲ್ಲು ಕಾಡು.
ಇಲ್ಲಿ
ಈ ಮನೋಜಣ್ಣ ಈ ಕತ್ಲೆ ಒಳಗೆ ಕರ್ಕೊಂಡು ನಮ್ಮನ್ನ ಹಿಂಗೆ ಈ ನೋಡಿ, ಈ ಪೊಸಿಷನಲ್ಲಿ ಐತೆ ನೋಡಿ. ಇಲ್ಲಿ ನುಲಿತಾವನೆ ಅಣ್ಣ ನೋಡಿ.
ನಡಿ ಅಲ್ಲಿ.
ಹಾಂ, ಹಿಂಗೈತೆ ಹಿಂಗೆ ನೋಡಿ. ಈ ಗೌಗತ್ಲೆ ಫುಲ್ಲು. ಈಚೆರಿಗೆ ಹೋದ್ರೆ ಹಳ್ಳ.
ಹೊಳೆ.
ಹೊಳೆ. ಈ ಕಡೆಗೆ ಹೋದ್ರೆ ತ್ವಾಟನೂ ಇಲ್ಲ, ಏನೂ ಇಲ್ಲ, ಎಲ್ಲ ಇದು ಕಾಡು.
ಕಾಡು ಕಾಡು.
ಮರ ತರ್ಕೊಂಡು ಒತ್ಕೊ ಬಂದವ್ರು ಇಲ್ಲಿ ಗಂಟ ಕಂಬ ನಮ್ಮ ಹುಡುಗರು.
ಹ್ಞೂ, ಕೆಲಸ ಮಾಡೋರು.
ಲೈನ್ ಮಾಡೋರೆ, ಕೆಲಸ ಮಾಡೋರೆ.
ಹ್ಞೂ.
ಅವ್ರಿಗೆ ಖುಷಿ ಪಡ್ಬೇಕು ನಾವು. ಈ ಕಾಡೊಳಗೆ ಇಂಥ ಜಾಗದಲ್ಲಿ ಕೆಲಸ ಮಾಡೋರೆ ಅಂದರೆ ಗ್ರೇಟು. ಅದು ನಮ್ಮ ಶ್ರೀ ಪ್ರೇಮನೇ ಗ್ರೇಟು ಇಂಥ ಕಾಡೊಳಗೆ ಕೆಲಸ ಮಾಡೋದ್ರಲ್ಲಿ ಹೇಳುವಂಗಿಲ್ಲ.
ಹ್ಞೂ.
ನೋಡಿ, ಇದು ಲಾಸ್ಟ್ ಪಾಯಿಂಟು.
ಹಾಂ, ನಡ್ರಿ ಈಗ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಈಗ ವಿಡಿಯೋ ಮಾಡ್ಕೊಂಡು ಈಗ.
ಹ್ಞೂ, ನಡೀರಿ ಈಗ. ನೀವು ಮುಂದೆ ಹೋಯ್ತೆ, ನಾವು ಹೋಯ್ತಾ ಇರೋದ. ಬನ್ನಿ, ಹೋಗವಾ, ಬನ್ನಿ.
ಹ್ಞೂ, ಜೋಪಾನ.
ನಾನು ನಿಧಾನಕ್ಕೆ ರೋಡ್ ನೋಡ್ಕೊ ಹೋಯ್ತಾ ಇರ್ತೀನಿ, ನೋಡ್ಕೊಳ್ಳಿ ಹಂಗೆ.
ಇಲ್ಲ, ಹೋಗ್ಬೇಕಾ?
ಬಾ, ಹೋಯ್ತಾರಮ್ಮಣ್ಣ.
ನಾನು ಹೋಗ್ಬೇಕಾ ಮುಂದೆಗೆ?
ಬೇಡ, ಬನ್ನಿ.
ನಾವು ಹೋಗ್ತೀವಿ, ಬಾ, ದಾರಿ ಮಾಡ್ಕೊಡ್ತೀನಿ.
ಇಲ್ಲ, ನಾನು ಬರ್ತೀನಿ, ಬನ್ನಿ. ನಾನು ರೋಡ್ ನೋಡ್ಕೊಂಡೆ ಬರೋದು. ಈ ಜಾಗ ಕತ್ಲೆ ಅಂತ ನಾನು ಕತ್ಲೆ ಅಂತಲೇ ನಾನು ಮುಂದ್ಗಡೆ ನೋಡ್ಕೊ ಹೋಯ್ತಾ ಇರ್ತೀನಿ, ಬನ್ನಿ.
ಅಲ್ಲ, ಅಲ್ಲಿ ಮಿಸ್ ಮಾಡ್ಬಿಟ್ಟು ಅಂತ. ಹಾಂ.
ನೋಡಿಯಪ್ಪ, ಈ ಸೆತ್ತ ಒಳಗೆ ರೋಡ್ ಇಲ್ಲ, ಬಂಕಿಲ್ಲ, ಏನಂದ್ರೆ ಏನಿಲ್ಲ.
ಬಿಡೋಣ, ಹೋಗ್ತೀನಿ ಬಿಡೋಣ, ಮುಂದೆ ಹೋಗ್ತೀನಿ ಬಿಡಿ.
ಹಾಂ, ಬಾ ಬಾ ಬಾ.
ನಮ್ಮ ಮುಂದೆ ಹೋಗ್ತೀನಿ ಬಿಡೋಣ. ನೀನು ಬರುವ ಫ್ರೀಯಾಗಿ.
ಆಯ್ತು, ನಡಿ.
ಹೋಗಿ ಮಾಡ್ಕೋತೀನಿ.
ನಡಿ. ಇನ್ನಾರು ಸೂವಲ್ ಬತ್ತೀಯ, ಬಾ. ಈ ಕತ್ಲೆ ಒಳಗೆ, ಈ ಗೌ ಕತ್ಲೆ ಒಳಗೆ ನೋಡಿ, ಹಿಂಗೈತೆ ಹಿಂಗೆ.
ಎಲ್ಲ ಇಳಿಬೇಕು ಜಪಾನಿಗಳಿ, ಮರ ಐತೆ.
ಹಾಂ, ನೋಡಿ, ಹಿಂಗೈತೆ ಹಿಂಗೈತೆ ಹಳ್ಳ. ಹಿಂಗೆ ಇಳಿಬೇಕು ಹಿಂಗೆ. ಮನೋಜನ್ ಇಳಿತಾವ್ರು ನೋಡಿ. ಹಾಂ, ಇಂಥ ಜಾಗದಲ್ಲಿ ನೋಡಿ, ಈಚರಿ ಏನು ತೊಂಪ ಕಾಣ್ತಾ ಇದೆ ಈಚರಿ ನೋಡಿ.
ಬನ್ನಿ ಬನ್ನಿ ಬನ್ನಿ.
ಹಿಂಗೆ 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 ಹತ್ತದು
ಜಪಾನ ಜಪಾನ.
ನೋಡಿ. ಈ ಥರ ಇದೆ ಹಳ್ಳದ ಜಾಗಗಳು. ಮುಂದ್ಗಡೆ ಮನೋಜಣ್ಣ ಹೋಗ್ತಾವ್ರೆ. ಹುಷಾರು ಕಣ, ಹಳ್ಳ ಜಾಸ್ತಿ ಅದ ಇಲ್ಲಿ, ನೋಡ್ಕೊಳ್ಳಿ. ಸ್ಲೋಪಾಗಿ ಈ ಥರ ಇಂಥ.
ಜಪಾನ ಜಪಾನ, ನಿಧಾನಕ್ಕೆ ಜಾಸ್ತಿ ನಿಧಾನಕ್ಕೆ.
ಜಾರ್ತದ. ಐ ಸಬ.
ನಿಧಾನ ನಿಧಾನಕ್ಕೆ ಬಾ.
ನೋಡಿ ಹೆಂಗಿದೆ ಕಾಡು. ಇಲ್ಲಿ ಬೋರು. ಇಲ್ಲಿ ನೋಡಿ, ಇನ್ನೂ ಅಲ್ಲಿವರೆಗಿದೆ, ಹೋಗ್ಬೇಕು ಸುಮಾರು ದೂರ.
ಕೂಳೆಗಳವೆ ಜೋಪಾನ ಬಾ.
ಹ್ಞೂ
ಸಣ್ಣ ಸಣ್ಣ ಕೂಳೆಗಳವೆ.
ನೋಡಿ, ಇಲ್ಲಿ ಒಂದು ಬೋರ್ ಇದೆ. ಫುಲ್ಲು ಹೊಳೆ ಹಂಚು
ಬಾಯಲ್ಲಿ ತೋರ್ಸು ಮನೆ ಅಲ್ಲಿ
ನೋಡಿ.
ಸಂಜೆ ಒಳಗೆ
ಇಲ್ಲೂ ಒಂದು ಬೋರ್ ಇದೆ.
ಒಳ್ಳೆ ನೋಡಿ ಇಲ್ಲಿ ಪಕ್ಕದಲ್ಲಿ.
ಇಲ್ಲಿ ನೋಡಿ, ಇದು ಹೊಳೆ, ಎಷ್ಟು ದೊಡ್ಡ ಹೊಳೆ, ನೀರಿದೆ. ಹಂಗೇ ನೋಡ್ಕೊಳ್ಳಿ, ಕಾಡು, ಫುಲ್ ಕಾಡು.
ಮನೆ ಮೊದಲು ಕಾಡು
ಈ ಕಾಡೊಳಗಡೆ ಹೋಯ್ತಾ ಇದ್ದೀವಿ.
ಕೆಲಸ ಮಾಡಿದ್ದಾರೆ.
ನಮ್ಮ ಹುಡುಗರು ಕಷ್ಟ ಬಿದ್ದೆ. ನಿಧಾನ ನಿಧಾನ, ಬೇರೆ ಬಣ ನೋಡ್ಕೊಂಡೋಗಿ ನಿಧಾನ.
ಐಬೆಕ್ ಹೆಂಗ್ ದಾಟ್ತೀವಿ, ತಂತಿಗಳು ಹೆಂಗ್ ದಾಟ್ತೀವಿ.
ಹಾಂ, ಐಬೇಸ್ ಅಂತ ಆಡ್ತಾವ್ರೆ ಅಣ್ಣ, ಕಾಲು ದಾಟಕ್ಕಾಯ್ತಲ್ಲ.
ಹಿಡ್ಕಲ್ಲ. ಅಯ್ಯೋ
ಹ್ಞೂ, ಬೇಡ,
ಏ ಇಲ್ಲ ಜೋಪಾನ. ಅಣ್ಣ ಕೂಳೆಗಳವ, ನಿಧಾನಕ್ಕೆ ಬಾ.
ಎಲ್ಲ ನೋಡ್ಕೊಂಡೆ ಬರ್ತಾರಣ್ಣ ನಾನು.
ಸಣ್ಣ ಸಣ್ಣ ಕೂಳೆಗಳು ನೋಡು, ಒಳ್ಳೆ ಕಾಣುತ್ತೆ ಚೆನ್ನಾಗಿ ಸಂಜೆ ಒಳಗೆ.
ಹ್ಞೂ ಹಾಂ, ಹೊಳೆ ಇಲ್ಲಿ ಗಂಟೆ ಬಂದಿದೆ ನೋಡಿ. ಇಲ್ಲಿ ಒಂದು ಬೋರ್ ಇದೆ.
ಮುಂದ್ಗಡೆ ಹಾವು ಅಲ್ಲಿ ಏನಾರು ಇರ್ತವೆ ಅಂತ ಅಣ್ಣ ದೊಣ್ಣೆ ಹಿಡ್ಕೊಂಡು ಸೇಫ್ಟಿಯಾಗಿ ಹೋಗ್ತಾ ಇದ್ದಾರೆ ಮನೋಜಣ್ಣವರು. ಈಗ ಟೈಮು 7 ಗಂಟೆ ಸಮಯ ನೋಡಿ. ಇಷ್ಟೊತ್ತಾದ್ರೂ ಇನ್ವೆಂಟ್ರಿ ಮಾಡ್ತಾಯಿದ್ದೀವಿ. ಬೆಳಿಗ್ಗೆ 7 ಗಂಟೆ ಅಲ್ಲ, ರಾತ್ರಿ 7 ಗಂಟೆ ಆಗಿದೆ. ಹಾಂ, ಈಗ ಇಲ್ಲಿ ತಂತಿ ಹಾಕಿದ್ದಾರೆ, ಬೇಲಿ ತಂತಿ ದಾಟ್ತಾ ಇದ್ದೀವಿ.
ಅಮಿಕ್ ಇದಾ? ಹಾಂ, ಇದು ಎತ್ತೀನಿ.
ಹ್ಞೂ, ಮಾಡೋಣ. ಕೈ ಎತ್ತಣ ನೀನು, ಹಿಂದಕ್ಕೆ ನಿಂತ್ಕೊಂಡು.
ಸರಿ, ಹಾಂ ಬಾ.
ನೋಡಿ, ಹೀಗಿದೆ ಕಾಡು. ನೋಡ್ರಪ್ಪ, ಇಲ್ಲೊಂದು ಮಿಷಿನ್ ಮನೆ ಇದೆ. ಇಲ್ಲಿ ಹಳ್ಳ ಇದೆ. ಹಾಂ, ನಿಧಾನ ಕೂಳೆ ಅವಣ, ಹುಷಾರು. ಇಲ್ಲೂ ಒಂದು ಮಿಷಿನ್ ಮನೆ ಇದೆ. ಇಲ್ಲೂ ಒಂದು ಲೈನ್ ಇದೆ.
ಐಬೆಕ್ಸು.
IBX.
ಐಬೆಕ್ಸ್.
IBEX. ಹ್ಞೂ,
ಆಫ್ ಮಾಡಿದ್ವಿ, ಇಲ್ಲಾಂದರೆ
ಆಫ್ ಮಾಡಿದ್ದೀವಿ ನಮ್ಮ ಅದೃಷ್ಟಕ್ಕೆ.
ಈಗ ಆನ್ ಮಾಡ್ಬಿಟ್ಟು ಹೋಗ್ಬೇಕು.
ಆನ್ ಮಾಡಬೇಕು.
ಇಲ್ಲ ದೇವ್ರು ಸುಮ್ಮನೆ ಬಿಡಿಸಿಲ್ಲ.
ಹ್ಞೂ, ನೋಡಿ ಹಿಂಗೆ ಈಗ ಅಣ್ಣವ್ರು ಆನ್ ಮಾಡ್ತಾಯಿದ್ದಾರೆ, ಮನೋಜ್ ಅಣ್ಣವರು.
ಆನ್ ಮಾಡ್ಬಿಡ್ತೀನಿ ಬೆಳಕಿಡಿ.
ನೋಡಿ, IBX line ಇಸೋತಲ್ಲಿ ಅದು 7, 7:30 ಸಮಯ.
ಹಿಡೀರಿ ಈಗ. ಬನ್ನಿ, ಆನ್ ಆಯ್ತು.
ನಡೀರಿ.
ಹಾಂ, ಎಲ್ಲಿದೆ ದಾರಿ? ಇಲ್ಲ, ಇಲ್ಲಿ ಹಿಂಗೆ ಹೋಗ್ಬೇಕು.
ಹಾಂ,
ಇಲ್ಲಿ ಹಿಂಗೆ ನಡಿ, ನಾನು ಮುಂದಕ್ಕೆ. ಏ, ಗಿಡ ಜಾಸ್ತಿ, ಹಿಂಗೆ ಬೇಡ, ಹಿಂಗೆ ನಡಿ ಮೇಲೆ ಉಟ್ಕೊಂಡು ನೋಡಿ.
ಗಿಡಗಳು ಜಾಸ್ತಿ.
ಕಾಲು ಕೈಯೆಲ್ಲ ಕಿತ್ತೋದಣ, ಕಾಲು ಕೈ ಕಿತ್ತೋದ ಇಲ್ಲಿ ಮುಳ್ಳಲ್ಲಿ.
ನೈಟ್ ಪಾಯಿಂಟ್ ಹಾಕಿ.
ನೈಟ್ ಪ್ಯಾಂಟೆಲ್ಲ ಕಾಲು ಸೂ ಇರಬೇಕು.
ಹಾಂ, ಅದಾ.
ಹಾಂ, ಅಲ್ಲಿ ಚಪ್ಪಲ್ಲಾದ್ರೆ ಆಗಲ್ಲ ಇಲ್ಲಿ. ಈಗ ನೋಡಿ ಅಪ್ಪ, ತೋಟದ ಬಳಿ ಲಾಸ್ಟ್ ಡೆಡ್ ಎಂಡಿಗೆ ಬಂದು ತಲುಪಿದ್ದೀವಿ. ಎಲ್ಲ ಇಷ್ಟೊಂದು ಮುಗಿಸ್ಕೊಂಡು
ಕೋಳಿಗೆ ರಂಗ ವಿಡಿಯೋ ಮಾಡಿ ಅವ್ರಿಗೆ, ವಿಡಿಯೋ ಮಾಡಿ ಅವ್ರಿಗೆ.
ನೋಡಿ.
ಐದು ಪಕ್ಕ ಅಂತಾರೆ.
ಇಟ್ಕೊಂಡಿದ್ದ ಮೇಕೆ ತಾಣ.
ಬಾ, ಏನೇನು ಆಫ್ ಮಾಡಿದ್ವಿ. ಆಯ್ತಾ?
ಹಾಂ, ಹಾಗೆ ನೋಡಿ.
ಹಾಕ್ತಾ ಬೇಕು. ಇಡಿ ಇರು.
ಅಲ್ಲ ಮರ್ಯ, ನೀನು ಆರ್ಟ್ಸ್ ಅಂತೇಳಿ 12 ಮನೆ ಹೋದೇನ ಮರ್ಯ. ಹಾಂ,
ಹಾಂ,
ಆರ್ಟ್ಸ್ ಅಂತ ಹೇಳಿ
ನೀನು ಬಂದ, ನೀನು
ಬಂದ ಏನಂತಲ್ಲ.
ಕಳ್ಳ ಶಿವರು ನೀನು.
ಓ.